ಹರೇ ರಾಮ. ಸ್ವಭಾಷಾ ಅಭಿಯಾನಕ್ಕೋಸ್ಕರ ಪರಂಪರಾ ಗುರುಕುಲದ ವಿದ್ಯಾರ್ಥಿಗಳಾದ ನಾವು ಈ ಮುಂದಿನ ರೆಕಾರ್ಡಿಂಗ್ ಅಲ್ಲ ಚಿತ್ರೀಕರಣವನ್ನ ಮಾಡ್ತಾ ಇದ್ದೇವೆ. ಹಳಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬಂತೆ ಈ ಜಾಹೀರಾತಿನ ಮೂಲಕ ನಮ್ಮ ಭಾಷೆಯನ್ನ, ನಮ್ಮ ಸಂಸ್ಕೃತಿಯನ್ನ ನಿಮ್ಮವರೆಗೂ ತಲುಪಿಸಲು ಪ್ರಯತ್ನ ಪಟ್ಟಿದ್ದೇವೆ. ನೋಡಿ, ಆನಂದಿಸಿ.
ಏ ಬರ್ರೋ, ವಿಡಿಯೋ ರೆಕಾರ್ಡಿಂಗ್ ಟೈಮ್ ಆಯ್ತು.
ವಿಡಿಯೋ ರೆಕಾರ್ಡಿಂಗ್ ಅಲ್ಲ ಕಣೋ, ಚಿತ್ರೀಕರಣಕ್ಕೆ ಸಮಯ ಆಯ್ತು.
ಹಾ, ಅದೇ ಅದೇ.
ಆಯ್ತು, ಈ ಸಲ ನಾನು ಹೇಳ್ತೀನಿ, ನೀ ಬೇಡ.
ನಾನೇ.
ನೀನ್ ಮಧ್ಯೆ ಕೈ ಹಾಕ್ಬೇಡ.
ಆ.
ನಿಮ್ಮ ವಸುಡಲ್ಲಿ ನೋವು?
ಹೌದು.
ಅಯ್ಯೋ, ಅದರಲ್ಲಿ ನೀವು ನಿಮ್ಮ ಪೇಸ್ಟಲ್ಲಿ ಉಪ್ಪು ಇದೆ.
ಪೇಸ್ಟ್ ಅಲ್ಲ, ದಂತಲೇಹ್ಯ.
ಹಾ.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಮಾಡು.
ಹಾ, ದಂತಲೇಹ್ಯದಲ್ಲಿ ಉಪ್ಪು ಇದೆ.
Cut cut
ದಂತಲೇಹ್ಯದಲ್ಲಿ ಉಪ್ಪು?
ಹಾ.
ಹಾ, ಇದೆ.
ಅಯ್ಯೋ, ಅದರಿಂದಲೇ ಹೀಗೆ ಆಗಿದ್ದು.
ಮತ್ತೇನ್ ಮಾಡ್ಬೇಕು?
ನೀವು ನಮ್ಮ ಆಯುರ್ವೇದ ಪ್ರಯುಕ್ತವಾದ ದಂತಧಾವನ ಕಡ್ಡಿಯಿಂದ ಹಲ್ಲುಜ್ಜಬೇಕಾಗಿತ್ತು.
ಹಾ, ಆದ್ರೆ ಇದರಲ್ಲಿ ಟೂತ್ ಪೇಸ್ಟ್ ಅಲ್ಲ, ದಂತಲೇಹ್ಯ ಇಲ್ವೇ ಇಲ್ಲಲ್ಲ.
ಇದು 2 in 1.
ಏಯ್, 2 in 1 ಅಲ್ಲ ಕಣೋ, ಒಂದ್ರಲ್ಲೇ ಎರಡು.
ಹಾ ಹಾ ಹಾ, ಕಟ್ ಮಾಡು, ಕಟ್ ಮಾಡು. ಹಾ.
cut cut.
ಕಟ್ಟಲ್ಲ ಕಟ್ಟಲ್ಲ, ಕಡಿತ ಕಡಿತ.
ಹಾ ಹಾ, ಕಡಿತ ಕಡಿ.
ಹಾ, ಖಂಡಿತ ಖಂಡಿತ.
ಹಾ, ಇದು 2 ಇನ್ ಏನು? ಹಾ, ಒಂದರಲ್ಲಿ ಎರಡು ಗುಣವನ್ನು ಹೊಂದಿದೆ.
ಒಂದ್ರಲ್ಲಿ ಎರಡು.
ಹಾ, ಇದನ್ನು ನಿಧಾನವಾಗಿ ಕಚ್ಚಿ ಸಂಪೂರ್ಣವಾಗಿ ಹಲ್ಲನ್ನು ಉಜ್ಜಬೇಕು. ಇದರಿಂದ ಹೊಟ್ಟೆಯಲ್ಲಿ ಹೋಗಿ ಜಠರಾಗ್ನಿಯನ್ನು ವೃದ್ಧಿಪಡಿಸುತ್ತದೆ. ಹಾಗೆ ಇದು ನಿಮ್ಮ ಹಲ್ಲುಗಳಿದ್ದ ಕೋನೆ ಕೋನೆಯಲ್ಲಿ ಸ್ವಚ್ಛತೆಯನ್ನು ಗೊಳಿಸುತ್ತದೆ. ಆದ್ರಿಂದ ನೀವು ಎಲ್ಲರೂ ಬಳಸಿ ಆಯುರ್ವೇದ ಪ್ರಯುಕ್ತವಾದ ದಂತಧಾವನ ಕಡ್ಡಿ.
ಸಾಕು ಸಾಕು. ಏ, ಸರಿ ಆಯ್ತೇನೋ? ರೆಕಾರ್ಡಿಂಗ್ ಎಲ್ಲ ಸರಿ ಆಯ್ತಾ?
ಹಾ ಸರಿ.
ಹಾ, ಕಟ್ ಮಾಡು.
ಏ, ರೆಕಾರ್ಡಿಂಗ್ ಅಲ್ಲ,
ರೆಕಾರ್ಡಿಂಗ್ ಅಲ್ಲ,
ಹಾ ಹಾ, ಚಿತ್ರೀಕರಣ.
ಚಿತ್ರೀಕರಣ ಎಲ್ಲ ಸರಿ ಆಯ್ತಾ?
ಚಿತ್ರೀಕರಣ.
ಹಾ,
ಹಾ ಸರಿ.
ಸುಮ್ಮನೆ ಸುಮ್ಮನೆ ಇರೋದೆಲ್ಲ ಒಂದ್ ಮಧ್ಯೆ ಮಧ್ಯೆ ಕಡಿತ ಮಾಡು.
ಮತ್ತೇನಾದರೂ ಸೇರಿಸ್ಬೇಕಾ?